ಅಕ್ರಮ ಸಕ್ರಮ ಭೂಮಿ ಕುರಿತು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹುಕ್ಕೇರಿಯಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಮಿತಿ ಸದಸ್ಯರಾದ ಕೆಂಪಣ್ಣ ಎನ್ ಶಿರಹಟ್ಟಿಯವರ ನೇತೃತ್ವದಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಬರುವ ಗೂಡ್ಸ್, ಹರ್ಗಾಪುರ್, ಸಾರಾಪುರ್, ರಕ್ಷಿ ಹಾಗೂ ಹಳ್ಳಿಗಳಲ್ಲಿ ಸರ್ಕಾರಿ ನಾರಾಯಣ ಜಾಗವನ್ನು ಅಕ್ರಮವಾಗಿ ಸಾಗುವಳಿ ಮಾಡುತ್ತಿರುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದಲಿತ ರೈತರಿಗೆ ಸಕ್ರಮ ಮಾಡಿ ಸಾಗುವಳಿ ಚೀಟಿಯನ್ನು ನೀಡಬೇಕೆಂದು ಸರ್ಕಾರಕ್ಕೆ ನಮೂನೆ ಐವತ್ತೊಂದು, ಐವತ್ಮೂರು ಹಾಗೂ ಐವತ್ತೇಳನೇ ದರ ಕಾಯ್ದೆ ಅಡಿಯಲ್ಲಿ ಆನ್ಲೈನ್ ಅರ್ಜಿಗಳನ್ನು ಚಲನ್ ಸಹಿತ ಸಲ್ಲಿಸಿರುತ್ತವೆ. ಆದ್ದರಿಂದ ಸುಮಾರು ವರ್ಷಗಳಿಂದ ಅಕ್ರಮವಾಗಿ ಸಾಗುವಳಿ ಮಾಡಿ ನಮ್ಮ ಕುಟುಂಬದ ನಿರ್ವಹಣೆಯನ್ನು ಮಾಡುತ್ತಿದ್ದೇವೆ. ಅದಕ್ಕಾಗಿ ಜಮೀನುಗಳನ್ನು ಸಕ್ರಮವಾಗಿ ಮಾಡಿಕೊಡುವಂತೆ ಈ ಮೂಲಕ ಮನವಿ ಮಾಡಿಕೊಂಡರು. ಕೆಂಪಣ್ಣ ಶಿರಹಟ್ಟಿ, ಲಕ್ಷ್ಮಣ ಹುಲಿ, ಸುಖದೇವ್ ತಳವಾರ್, ವೆಂಕಟೇಶ್ ಕೆ ಹಲವಾರು ದಲಿತ ಮುಖಂಡರು ಉಪಸ್ಥಿತರಿದ್ದರು. Sadanand M H, J K News Kannada, Hukkeri.
ಇಂದು ನಾವು ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ದಲಿತ ಸಮುದಾಯದ ಬಡ ರೈತರು ಭೀಮವಾದ ದಲಿತ ಸಂಘಟನೆ ಸಂಘರ್ಷ ಸಮಿತಿ ಸಂಘಟನೆಯ ಪರವಾಗಿ ಇಂದು ಹುಕ್ಕೇರಿ ತಾಲೂಕಿನಲ್ಲಿ ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಸರ್ಕಾರಿ ಗೈರಾನ್ ಜಮೀನು ಗೈರಾನ್ ಹಾಗೂ ಫಾರೆಸ್ಟ್ ಜಮೀನುಗಳಲ್ಲಿ ನಮ್ಮ ಬಡ ದಲಿತ ಸಮುದಾಯ ರೈತರು ಸಾಗುವಳಿ ಮಾಡ್ತಾ ಬಂದಿದ್ದು, ಇಲ್ಲಿವರೆಗೆ ಸರ್ಕಾರ ನಮಗೆ ಹಕ್ಕುಪತ್ರಗಳನ್ನು ನೀಡಿರುವುದಿಲ್ಲ. ಆ ನಿಟ್ಟಿನಲ್ಲಿ ಇಂದು ನಾವು ದಲಿತ ಸಂಘರ್ಷ ಸಮಿತಿ ಭೀಮವಾದ ಮುಖಾಂತರ ಇಂದು ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಮಾನ್ಯ ಕೃಷ್ಣ ಬೈರೇಗೌಡ ಹಾಗೂ ಈಶ್ವರ್ ಖಂಡ್ರೆ ಹಾಗೂ ಜಿಲ್ಲಾಧಿಕಾರಿಗಳು ಬೆಳಗಾವಿ ಹಾಗೂ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ದು, ಬೇಗನೆ ಸರ್ಕಾರ ನಮ್ಮ ದಲಿತರ ಜಮೀನುಗಳಿಗೆ ಹಕ್ಕುಪತ್ರಗಳನ್ನು ನೀಡಿ ಅವರ ಜೀವನಕ್ಕೆ ಆಧಾರ ಆಗಬೇಕಂತ ಈ ಮೂಲಕ ನಾನು ಕೇಳಿಕೊಳ್ತೀನಿ.
Thank you, thank you.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.